ಇತ್ತ ಸಿದ್ದರಾಮಯ್ಯ ವಿರುದ್ಧ ಲೋಕ ತನಿಖೆ ಚುರುಕು. ಅತ್ತ ವಿಭಾಗೀಯ ಪೀಠಕ್ಕೆ ಅರ್ಜಿ ಸಲ್ಲಿಸುವುದಕ್ಕೆ ಸಜ್ಜು. ಹೈಕೋರ್ಟ್ನಲ್ಲಿ ಇಂದೇ ನಿರ್ಧಾರವಾಗುತ್ತಾ ಸಿಬಿಐ ಅರ್ಜಿ ಭವಿಷ್ಯ. ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ, ದರ್ಶನ್ ಜಾಮೀನು ಅರ್ಜಿ ಅಕ್ಟೋಬರ್ ನಾಲ್ಕಕ್ಕೆ ಮುಂದೂಡಿಕೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ. ಬೆಳಗಾವಿಯಲ್ಲಿ ಆಂಗ್ಲ ಬೋರ್ಡ್ ವಿರುದ್ಧ ಸಮರ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಜಾಥಾ. ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಬಂದೋಬಸ್ತ್. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಬಸ್ ಪಲ್ಟಿ. ತಾಯಾಣೆ ವೇಗವಾಗಿ ಓಡಿಸಿಲ್ಲ, ಬ್ರೇಕ್ ಜಾಮ್ ಆಗಿತ್ತು. ಅಪಘಾತದ ಬಳಿಕ ಬಸ್ ಚಾಲಕ ಸ್ಪಷ್ಟನೆ. ಲ್ಯಾಬ್ ವರದಿಗೂ ಮುನ್ನ ಅಶುದ್ಧ ತುಪ್ಪ ಅಂದಿದ್ಯಾಕೆ? ಸರಿಯಾದ ಮಾಹಿತಿ ಇಲ್ಲದೆ ಸುದ್ದಿಗೋಷ್ಠಿ ಮಾಡಿದ್ಯಾಕೆ? ಆಂಧ್ರ ಸರ್ಕಾರಕ್ಕೆ ಚಾಟಿ ಬೀಸಿದ ಸುಪ್ರೀಂ.